ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೀವು ನೋಡ್ತಾ ಇದ್ದೀರಾ ನಮ್ಮ ಕಣ್ಮಣಿ ಯೂಟ್ಯೂಬ್ ಚಾನಲ್ನ. ಇವತ್ತು ಮಾವಿನ ಹಣ್ಣಿನಿಂದ ಒಂದು ಕೇಕ್ನ ಮಾಡೋಣ, ಮಾವಿನ ಹಣ್ಣಿನ ಕೇಕ್ನ ಮಾಡೋಣ. ಹಾಗೆ ವಿಡಿಯೋ ನೋಡ್ತಾ ಇರೋರು ಖಂಡಿತವಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಿದ್ದೀನಿ. ಹಾಗೆ ಈ ಕೇಕ್ನ ಮಾಡೋದಕ್ಕೆ ನಾವು ಯಾವುದೇ ರೀತಿಯ ಓವನ್ ಆಗಲಿ, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಯಾವುದನ್ನು ಕೂಡ ಯೂಸ್ ಮಾಡ್ತಾ ಇಲ್ಲ. ಒಂದು ಕಪ್ ಆಗೋಷ್ಟು ಮಾವಿನ ಹಣ್ಣನ್ನ ಕಟ್ ಮಾಡಿ ನಾವು ತೊಗೊಳ್ಳೋಣ. ತೊಗೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡ್ಕೊಂಡು ತೊಗೊಳ್ಳಿ, ಮಾವಿನ ಹಣ್ಣು ಕೆಲವೊಮ್ಮೆ ಹುಳಗಳಾಗಿರ್ತವೆ. ನೋಡಿಕೊಂಡು ಕಟ್ ಮಾಡಿಕೊಂಡು ಒಂದು ಕಪ್ ಆಗೋಷ್ಟು ಮಾವಿನ ಹಣ್ಣನ್ನು ಒಂದು ಮೆಜರ್ಮೆಂಟಲ್ಲಿ ತೊಗೋಬೇಕಾಗುತ್ತೆ ಇದಕ್ಕೆ. ಹಾಗೆ ನೀವು ಏನಾದರೂ ನಿಮ್ಮ ಮನೇಲಿ ಕೇಕ್ ಮಾಡ್ತೀರಿ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಕೇಕ್ ಮಾಡ್ತೀರಾ ಅಂತ ತಿಳಿಸಿ. ಖಂಡಿತವಾಗಿ ಸೀಸನಲ್ಲಿ ಆಯಾ ಸೀಸನಲ್ಲಿ ಏನೇನು ಸಿಗುತ್ತೋ ಅದರಿಂದ ಯಾವ್ಯಾವ ರೆಸಿಪಿ ಮಾಡ್ಬೋದು ಅಂತ ತಿಳ್ಕೊಂಡು ಮಾಡ್ಕೊಬೋದು. ನಾನು ಒಂದು ಕಪ್ಪಾಗೋಷ್ಟು ಮಾವಿನ ಹಣ್ಣನ್ನ ಈ ರೀತಿಯಾಗಿ ಚಾಕಲ್ಲಿ ಕಟ್ ಮಾಡಿಕೊಂಡು ಈಸಿಯಾಗಿ ತೊಗೋತಾ ಇದ್ದೀನಿ. ಯಾವುದಾದ್ರೂ ಮಾವಿನ ಹಣ್ಣು ತೊಗೊಬೋದು, ಬಾದಾಮಿ ಆಗಲಿ ತೊಗೊಬೋದು, ಹಣ್ಣಾಗಿರೋ ಮಾವಿನ ಹಣ್ಣು ಯಾವ್ದು ಸಿಕ್ಕಿದ್ರೂ ತೊಗೊಬೋದು. ನಾನಿಲ್ಲಿ ತೊಗೊಂಡಿರೋದು ಬಾದಾಮಿ ಮಾವಿನ ಹಣ್ಣು. ಮಾವಿನ ಹಣ್ಣು ಸಿಹಿಯಾಗಿರೋ ಕಾರಣ ನಾನು ಒಂದು ಕಪ್ಪಷ್ಟು ಮಾವಿನ ಹಣ್ಣು ಅಥವಾ ಮುಕ್ಕಾಲು ಕಪ್ಪಷ್ಟು ಮಾವಿನ ಹಣ್ಣು ತೊಗೊಂಡ್ರೆ ಮೆಜರ್ಮೆಂಟಲ್ಲಿ ತೊಗೊತೀನಿ. ಬನ್ನಿ ಹೇಗೆ ತೊಗೊತೀನಿ ಅಂತ ತೋರಿಸ್ತೀನಿ ನಿಮಗೆ. ಇದನ್ನು ಸಣ್ಣದಾಗಿ ಪ್ಯೂರಿ ಮಾಡ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಒಂದು ಕಪ್ಪಾಗೋಷ್ಟು ಸಣ್ಣ ರವೆ ಅಥವಾ ಮೀಡಿಯಮ್ ರವೆ, ಚಿರೋಟಿ ರವೆ, ಒಂದು ಕಪ್ಪಾಗೋಷ್ಟು ರವೆನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಗೆ ಮೀಡಿಯಮ್ ಕಪ್ಪಷ್ಟು ಸಕ್ಕರೆನೂ ಕೂಡ ಹಾಕ್ಕೊಳ್ಳೋಣ. ಯಾಕಂದರೆ ಮಾವಿನ ಹಣ್ಣು ಸಿಹಿಯಾಗಿರೋ ಕಾರಣ ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಬೇಕಾದರೆ ನೀವು ಸಕ್ಕರೆನ ಹೆಚ್ಚಿಗೆ ಹಾಕ್ಕೊಬೋದು. ರವೆ ಸಕ್ಕರೆ ಹಾಕ್ಕೊಂಡೆ. ಈಗ ಇದಕ್ಕೆ ಒಂದೆರಡು ಏಲಕ್ಕಿ ಕಾಳನ್ನ ಬಿಡಿಸಿ ಹಾಕ್ಕೊಳ್ಳೋಣ.
ಈಗ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ ನೈಸಾಗಿ. ಪೌಡ್ರು ಮಾಡಿಕೊಂಡು ಇವಾಗ ಒಂದು ಬಟ್ಲು ಅಥವಾ ಮಿಕ್ಸಿಂಗ್ ಬೌಲ್ಗೆ ತೊಗೊಳ್ಳೋಣ. ನಾನು ಒಂದು ಬಟ್ಲಿಗೆ ಹಾಕ್ಕೊತೀನಿ. ರವೆ ಮತ್ತು ಸಕ್ಕರೆ ಏಲಕ್ಕಿ ಕಾಯಿನ ಪೌಡ್ರು ಮಾಡಿಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಾವಿನ ಹಣ್ಣು ಕಟ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಮುಕ್ಕಾಲು ಕಪ್ಪು ಅಥವಾ ಒಂದು ಕಪ್ಪಷ್ಟು ತೊಗೊಬೋದು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡುವಾಗ ತೆಳ ಆಯಿತು ಅಂದರೆ ಸ್ವಲ್ಪ ರವೆನ ಸೇರಿಸ್ಕೋಬೋದು, ಅಥವಾ ಗಟ್ಟಿ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಬೋದು. ಇಡ್ಲಿ ಹಿಟ್ಟಿರುತ್ತಲ್ಲ ಹಾಗಿರಬೇಕು ಮಿಕ್ಸ್ ಮಾಡಿರೋದನ್ನ. ಇವಾಗ ನಾವು ಒಂದು 20 ನಿಮಿಷ ಮುಚ್ಚಳ ಮುಚ್ಚಿ ಬಿಟ್ಬಿಡೋಣ. ಯಾಕಂದರೆ ಅದು ಸ್ವಲ್ಪ ಅರಳುತ್ತೆ, ರವೆ ಎಲ್ಲ ಅರಳುತ್ತೆ. ಮುಚ್ಚಳ ಮುಚ್ಚಿ ಒಂದು 20 ನಿಮಿಷ ಸೈಡ್ಗೆ ಇಟ್ಕೊಂಬಿಡೋಣ ಇದನ್ನು. ಇವಾಗ ಒಂದು ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ, ಈ ರೀತಿಯಾಗಿರೋ ಒಂದು ಪಾತ್ರೆನ ನಾನು ತೊಗೊಂಡಿದ್ದೀನಿ. ನೀವು ಓವನ್ ಇದೆ ಅಂದರೆ ಓವನಲ್ಲಿ ಮಾಡ್ಕೊಳ್ಳಿ. ನಾನು ನಮ್ಮನೆ ಓವನ್ ಇಲ್ಲ, ಅದಕ್ಕೋಸ್ಕರ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡು ಇದು 20 ನಿಮಿಷ ಆಗಿದೆ ನಾನು ಇಟ್ಟು. ಈಗ ಇದಕ್ಕೆ ಏನೇನೆಲ್ಲ ಹಾಕಬೇಕು ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರೋದು ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಳ್ಳೋಣ.
ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಪೌಡರ್. ನಾನು ಇದನ್ನು ಬೇಕಿಂಗ್ ಸೋಡಾ ಅಂದೆ, ಇದು ಬೇಕಿಂಗ್ ಪೌಡರು. ಒಂದು ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡ್ರು, ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ. ಮನೆಯಲ್ಲಿ ನಾವು ಇಡ್ಲಿ ದೋಸೆ ಮಾಡೋದಕ್ಕೆ ಉಪಯೋಗಿಸ್ತೀವಲ್ವ ಅಡುಗೆ ಸೋಡಾ, ಅದನ್ನು ಹಾಕ್ಕೊಳ್ಳೋಣ. ಇವಾಗ ನೋಡ್ತಾ ಇರ್ಬೋದು, ಇದು ಮಿಕ್ಸರು ಸರಿ ಆಯಿತು. ಇವಾಗ ಮನೇಲಿರೋ ಒಂದು ಬಟ್ಲು ಅಥವಾ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ಥರ ಒಂದು ಬಟ್ಲು ತೊಗೊಳ್ಳಿ. ನಾನು ಈ ಥರ ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಸ್ವಲ್ಪ ಹಚ್ಕೊಳ್ಳೋಣ. ಸುತ್ತ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಹಚ್ಕೊಂಡು, ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಹಾಕಿ. ನಮ್ಮ ಮನೇಲಿ ಬಟರ್ ಪೇಪರ್ ಇಲ್ಲಪ್ಪ ಅನ್ನೋರು ಮನೇಲಿ ಯಾವುದಾದ್ರೂ ಬುಕ್ಕಲ್ಲಿ ವೈಟು ಹಾಳೆ ಬರುತ್ತಲ್ಲ, ಗಟ್ಟಿಯಾಗಿರೋ ಸ್ವಲ್ಪ ಹಾಳೆನ ತೊಗೊಂಡು ರೌಂಡಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೋದು. ನಾನಿಲ್ಲಿ ನೋಡ್ತಾ ಇರ್ಬೋದು, ನಾನು ಗಟ್ಟಿಯಾಗಿರೋದು ಒಂದು ಪೇಪರ್ನ ತೊಗೊಂಡು ಹಾಳೆನ ತೊಗೊಂಡು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ ಇದನ್ನು. ಇವಾಗ ಇದಕ್ಕೂ ಕೂಡ ಸ್ವಲ್ಪ ಸೈಡಲ್ಲೆಲ್ಲ ಎಣ್ಣೆ ಹಚ್ಚೋಣ. ಸೈಡಲ್ಲೆಲ್ಲ ಎಣ್ಣೆನ ಹಚ್ಕೊಂಬಿಟ್ಟು ಆಮೇಲೆ ನಾವು ಮಿಕ್ಸ್ ಮಾಡಿರುವಂಥ ಈ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಬಟರ್ ಪೇಪರ್ ಅಂದರೆ ಇವಾಗ ಮನೆಗೆ ಏನಾದರೂ ಸ್ಟಿಕ್ಕರ್ ಅಥವಾ ವಾಲ್ ಸ್ಟಿಕ್ಕರ್ ಏನಾದರೂ ತರಿಸಿದರೆ ಅದ್ರ ಪೇಪರು ಯೂಸ್ ಆಗುತ್ತೆ. ಬಟರ್ ಪೇಪರ್ ಬೇಕಂತಲೇ ಇಲ್ಲ, ಮನೇಲಿ ಯಾವುದಾದ್ರೂ ಪೇಪರ್ ಇದ್ದರೆ. ಹಾಗಂತ ನ್ಯೂಸ್ ಪೇಪರೆಲ್ಲ ಹಾಕ್ಬಿಡಿ, ಅದರಲ್ಲೆಲ್ಲ ಇಂಕಿನ ಅಂಶ ಎಲ್ಲ ಇರುತ್ತೆ. ಇವಾಗ ಮಿಕ್ಸ್ ಮಾಡಿರೋ ಈ ಬ್ಯಾಟರನ್ನು ನಾವು ಇದಕ್ಕೆ ಹಾಕ್ಕೊತಾ ಇದ್ದೀನಿ, ಪೂರ್ತಿಯಾಗಿ ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ನೀವು ಬೇಕಿದ್ದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಒಂದೆರಡು ಸಲ ಹೀಗೆ ಸ್ಪ್ರೆಡ್ ಆಗೋ ಥರ ಒಂದೆರಡು ಸಲ ಇದು ಮಾಡಿಕೊಂಡು ಇದಕ್ಕೆ ಬಾದಾಮಿ, ಗೋಡಂಬಿ, ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಅದು ಬೇಕಿದ್ದರೆ ಹಾಕ್ಕೊಳ್ಳಿ. ಈಗ ನಾವು ಪಾತ್ರೆನ ಬಿಸಿಗಿಟ್ಟಿದ್ವಿ. ಈ ಥರ ಒಂದು ಸ್ಟ್ಯಾಂಡ್ ಇಟ್ಕೊಂಬಿಡಿ ಕೆಳಗೆ.
ಇವಾಗ ನಾವು ಮಾಡಿರೋದು ಮಿಕ್ಸ್ ಇದರಲ್ಲಿ ಇಟ್ಟು ಫುಲ್ಲು ಸ್ಲೋ ಉರಿನಲ್ಲಿ ಇಟ್ಕೊಂಡು ಒಂದು 20ರಿಂದ 25 ನಿಮಿಷ ಮುಚ್ಚಳನ ಮುಚ್ಚಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಫುಲ್ಲು ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ ಇದನ್ನು. ನಾನು ಒಂದು 20 ನಿಮಿಷಗಳ ಕಾಲ ಬೇಯಿಸ್ಕೊಂಡು ಓಪನ್ ಮಾಡಿ ತೋರಿಸ್ತೀನಿ. 20 ನಿಮಿಷ ಆಯಿತು ನಾನು ಇಟ್ಟು. ಇವಾಗ ನೋಡ್ತಾ ಇರ್ಬೋದು, ಒಂದು ಕಡ್ಡಿ ಸಹಾಯದಿಂದ ನೋಡ್ತಾ ಇದ್ದೀನಿ, ಅಂಟುತ್ತಿಲ್ಲ, ಅಂದರೆ ಬೆಂದಿದೆ ಅಂತ. ಪೂರ್ತಿಯಾಗಿ 25 ನಿಮಿಷ ನಂತರ ಹೀಗೆ ಬೆಂದಿದೆ ಅಂತ. ಸ್ಟವ್ನ ಆಫ್ ಮಾಡ್ಕೊಂಬಿಟ್ಟು ಇದನ್ನು ತಗೊಳ್ಳೋಣ. ನೋಡ್ತಾ ಇರ್ಬೋದು, ಪೂರ್ತಿಯಾಗಿ ಆರಿ ಯಾವುದೇ ರೀತಿ ಸೈಡಲ್ಲಿ ಎಲ್ಲೂ ಇಟ್ಕೊಂಡಿಲ್ಲ. ಅದೇ ಮುಚ್ಚಳ ಇಟ್ಕೊಂಡು ನಾನು ಉಲ್ಟಾ ಮಾಡಿ ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಎಲ್ಲೂ ತಳ ಹಿಡ್ದಿಲ್ಲ, ಏನಿಲ್ಲ, ಆರಾಮಾಗಿ ಪೇಪರು ಬರ್ತಾಯಿದೆ. ಇವಾಗ mangocake ರೆಡಿ ಆಗಿದೆ. ಹಾಗೆ ಮ್ಯಾಂಗೋ ಕೇಕ್ನ ಕಟ್ಟು ಮಾಡುವ ಸಮಯ ಬಂದೇ ಬಿಡ್ತು. ಇವಾಗ ಚಾಕು ತೊಗೊಂಡು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕಟ್ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಕಟ್ ಮಾಡಿ. ಬಿಸಿಲಿ ಕಟ್ ಮಾಡ್ತು ಅಂದರೆ ಚಾಕುಗೆಲ್ಲ ಕಚ್ಕೊಳ್ಳುತ್ತೆ, ಅಂಟಿಕೊಳ್ಳುತ್ತೆ. ನೋಡ್ತಾ ಇರ್ಬೋದು ಕೇಕ್ ಎಷ್ಟು ಚೆನ್ನಾಗಾಯಿತು ಅಂತ. ಮ್ಯಾಂಗೋ ಕೇಕು 1 ಕಪ್ ರವೆ ಅಥವಾ 1 ಕಪ್ ಮ್ಯಾಂಗೋ ಪ್ಯೂರಿಯಿಂದ ನೋಡಿ 2, 4, 6, 8 ಪೀಸಷ್ಟು ಕೇಕು ರೆಡಿ ಆಯಿತು. ಮತ್ತೆ ಇಟ್ಟು ತೋರಿಸ್ತೀನಿ. ನೀವು ನಿಮ್ಮ ಮನೇಲಿ ಮಾಡಿ ಟ್ರೈ ಮಾಡಿ ನನಗೆ ಖಂಡಿತವಾಗಿ ಹೇಗೆ ಬಂತು ಅಂತ ಕಾಮೆಂಟ್ ಹಾಕಿ. ಮನೇಲಿ ನೀವು ಮಾವಿನ ಹಣ್ಣಿನ ಕೇಕ್ನ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.